ಕೆ ಸದಾಶಿವ ಶೆಣೈಯವರು ಅಭಿನವ ಶಾರದೆ ಶ್ರೀಮತಿ ಜಯಂತಿಯವರ ಬಗ್ಗೆ ಒಂದು ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಅದಕ್ಕೆ ಬಹಳ ಸೂಕ್ತವಾದಂಥ ಹೆಡಿಂಗನ್ನು ಕೊಟ್ಟಿದ್ದಾರೆ, ಲವ್ಲಿ ಬಟ್ ಲೋನ್ಲಿ ಅಂತಕ್ಕಂಥದ್ದು ಪುಸ್ತಕದ ಹೆಸರು. ಅವರಿಗೆ ಬಹಳ ಅನ್ವಯ ಆಗ್ತಕ್ಕಂಥ ಹೆಸರನ್ನೇ ಇಟ್ಟಿದ್ದಾರೆ, 100ಕ್ಕೆ 100 ಅನ್ವಯ ಆಗ್ತಕ್ಕಂಥ. ಸದಾಶಿವ ಶೆಣೈಯವರು ಪತ್ರಕರ್ತರಾಗಿ ಬಹಳ ವರ್ಷಗಳಿಂದ ಪರಿಚಯ ಇರ್ತಕ್ಕಂಥ, ನನ್ನ ಬಗ್ಗೆ ಅಪಾರವಾದಂಥ ಅಭಿಮಾನ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಜಯಂತಿಯವರ ಬದುಕಿನ ಚಿತ್ರವನ್ನು ಈ ಪುಸ್ತಕದ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಪುಸ್ತಕ ಓದಲಿಕ್ಕೆ ಆಗಲಿಲ್ಲ. ಮೊನ್ನೆ ಎಲ್ಲ ಕೊಟ್ಟರು ನನಗೆ, ಮೊನ್ನೆ ಕೊಟ್ಟರು, ಆದರೆ ಓದ್ಬೋದಾಗಿತ್ತು, ಓದೋಕ್ಕಾಗಲಿಲ್ಲ ನನಗೆ. ಮತ್ತು ಇವತ್ತು ನಿರಂತರವಾದಂಥ ಕಾರ್ಯಕ್ರಮಗಳಿದ್ದವು, ಹಾಗಾಗಿ ಸ್ವಲ್ಪ ತಡವಾಗಿ ಕೂಡ 1 ಅವರ್ 1 ಗಂಟೆ ತಡವಾಗಿ ಬಂದಿದ್ದೀನಿ. ನಿಮ್ಮನ್ನೆಲ್ಲ ಕಾಯಿಸಿದ್ದೀನಿ. ಅದಕ್ಕೋಸ್ಕರ ವೇದಿಕೆ ಮೇಲಿರೋರು ಮತ್ತು ಸಭಿಕರು ಎಲ್ಲರ ಕ್ಷಮೆಯನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೆ ಶೆಣೈಯವರು ಜಯಂತಿಯವ್ರ ಬಗ್ಗೆ ಒಂದು ಪುಸ್ತಕ ಬರೆದಿದ್ದೀನಿ, ಅದನ್ನು ಬಿಡುಗಡೆ ಮಾಡಬೇಕು, ನೀವೇ ಬರಬೇಕು ಅಂತೇಳಿ ಹೇಳಿದ್ರು. ಜಯಂತಿಯವರು ಮೇಲೆ ಒಂದು ಪುಸ್ತಕ ಬರೆದ ಮೇಲೆ ಅದನ್ನು ಬರಲಿಕ್ಕಾಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಗಾಗಿ ನಾನು ಒಪ್ಕೊಂಡೆ, ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಒಪ್ಕೊಂಡೆ. ಆದರೆ ಪುಸ್ತಕ ಓದ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಮಾತಾಡಲಿಕ್ಕೆ. ಈ ಸುಂದರರಾಜು ನಮ್ಮ ಮೈಸೂರವನು, ಗೋವಿಂದು ಮೈಸೂರವನ್ನೇ. ಜಯಂತಿಯವರು ನನಗೆ ಬಹಳ ಆತ್ಮೀಯರು, ಬಹಳ ವರ್ಷಗಳ ಕಾಲ ಒಡನಾಟ ಇದೆ. ಜೊತೆಗೆ ಒಂದೇ ಪಕ್ಷದಲ್ಲಿದ್ದೋ ನಾವು, ಜನತಾದಳ ಎಸ್ನಲ್ಲಿ ಅವರಿದ್ದರು, ಜನತಾದಳದಲ್ಲಿ. ಅವರನ್ನು ಒಂದು ಸಾರಿ ಚಿಕ್ಕಬಳ್ಳಾಪುರದಿಂದ ಲೋಕಸಭೆಗೂ ಕೂಡ ಸ್ಪರ್ಧೆ ಮಾಡಿಸಿದ್ರು. ಸುಮಾರು ಓಟ್ಗಳನ್ನು ತಗೊಂಡಿದ್ರು. ನನ್ನನ್ನು ಯಾವಾಗಲೂ ಕೂಡ ಹೀರೋ ಹೀರೋ ಅಂತ ಕರೆಯೋರು ನನಗೆ. ನಾನು ಹೀರೋ ಅಲ್ಲ, ಆದರೂ ಹೀರೋ ಅಂತ ಕರೆಯೋರು. ಅಂದರೆ ಜಯಂತಿಯವರ ನನ್ನ ಮೇಲಿದ್ದಂಥ ಪ್ರೀತಿಯಿಂದ ಆ ಥರ ಕರೀತಾ ಇದ್ರು. ಅನೇಕ ಕಡೆಗಳಲ್ಲಿ ಒಟ್ಟಿಗೆ ಪ್ರಚಾರ ಮಾಡಿದ್ದೀವಿ ಚುನಾವಣೆಯಲ್ಲಿ, ಬೆಂಗಳೂರಿನಲ್ಲಿ, ಬೆಂಗಳೂರು ಸುತ್ತಮುತ್ತ, ಚಿಕ್ಕಬಳ್ಳಾಪುರ ಭಾಗದಲ್ಲಿ ಒಟ್ಟಿಗೆ ಕ್ಯಾಂಪೇನ್ ಮಾಡಿದ್ದೀವಿ. ಜೊತೆಗೆ ಒಟ್ಟಿಗೆ ಒಂದೇ ಪಕ್ಷದಲ್ಲಿ ಇದ್ದದರಿಂದ ಒಂದೇ ರಾಜಕೀಯ ಅಭಿಪ್ರಾಯ ಕೂಡ ಇತ್ತು. ಹಾಗಾಗಿ ಅವರು ನನ್ನನ್ನು ಬಹಳ ಅಭಿಮಾನದಿಂದ ಕಾಣ್ತಾ ಇದ್ರು, ಪ್ರೀತಿಯಿಂದ ಕಾಣ್ತಾ ಇದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಜಯಂತಿಯವರಿಗೆ ಮನುಷ್ಯತ್ವ ಇತ್ತು. ಬಹಳ ಮುಖ್ಯವಾಗಿ ಮನುಷ್ಯತ್ವ ಇರ್ತಿತ್ತು. ಮತ್ತು ಎಲ್ಲರೂ ಕೂಡ ಸ್ನೇಹದಿಂದ ಮಾತಾಡಿಸ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ರು. ಸ್ನೇಹಮಯಿ ಜೀವನವನ್ನು ಇಡೀ ಜೀವನದುದ್ದಕ್ಕೂ ಮಾಡಿದ್ರು. ಅವ್ರು ಎಷ್ಟೇ ನೋವುಗಳಿದ್ದರೂ ಕೂಡ ಅದನ್ನೆಲ್ಲ ತೋರ್ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ.
ಆದರೆ ಒಂದು ಮಾತ್ರ, ನಾನು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ, ಲಾಯರ್ ಆಗಿದ್ದಾಗ ಎಲ್ಲ ಕನ್ನಡ ಸಿನಿಮಾಗಳನ್ನ ನೋಡ್ತಾ ಇದ್ದೆ. ಜಯಂತಿಯವರ ಸಿನಿಮಾಗಳಂತೂ ತಪ್ಪದೇ ನೋಡ್ತಾ ಇದ್ದೆ. ಒಬ್ಬ ಅದ್ಭುತ ಕಲಾವಿದೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಬಹುಶಃ ಆ ಕಾಲದಲ್ಲಿ ಜಯಂತಿ, ಲೀಲಾವತಿ, ಕಲ್ಪನಾ, ಆಮೇಲೆ ಭಾರತಿ ಇವರೇ ಜಾಸ್ತಿ ಇದ್ದದು ಆ ಕಾಲದಲ್ಲಿ. ಆಗ ಸಿನಿಮಾ ನಾನು ನೋಡ್ತಾ ಇರೋ ಕಾಲದಲ್ಲಿ ಇವರೇ ತಿರುಗಿ ಮುರುಗಿ ಇವರೇ ಹೀರೋಯಿನ್ಗಳಾಗೋರು. ರಾಜ್ಕುಮಾರ್ 90% ಸಿನಿಮಾಗಳಲ್ಲಿ ಹೀರೋ ಆಗ್ತಿದ್ರು, ಇವರು ಹೀರೋಯಿನ್ ಆಗ್ತಾ ಇದ್ರು. ಹಾಗಾಗಿ ಆ ಸಿನಿಮಾಗಳನ್ನೆಲ್ಲ ನೋಡ್ತಾ ಇದ್ದೆ. ನಾನು ರಾಜಕಾರಣಕ್ಕೆ ಬಂದ ಮೇಲೆ, ಮಂತ್ರಿ ಆದಮೇಲೆ ಸಿನಿಮಾಗಳು ನೋಡೋದು ಬಿಟ್ಟೆ. ಕೊನೇ ಸಿನಿಮಾ ನೋಡೋದು ಜಯಂತಿಯವರದ್ದು ಎಡಕಲ್ಲು ಗುಡ್ಡದ ಮೇಲೆ ಸಿನಿಮಾ ನೋಡೋದು. ಅಲ್ಲಿ ಮಾಡಿರ್ತಕ್ಕಂಥ ನಟನೆ ಇದೆಯಲ್ಲ, ಜಯಂತಿಯವರಿಗೆ ಜಯಂತಿಯವರೇ ಸಾಟಿ, ಬೇರೆ ಯಾರು ಕೂಡ ಆಗ್ತಾರೆ. ಎಲ್ಲ ಡೈರೆಕ್ಟರ್ಗಳಾಗಿದ್ದೀರಿ, ಕವಿತನು ಡೈರೆಕ್ಟರ್ ಆಗಿದ್ದಾರೆ. ಇವರು ಹೇಳ್ಬೇಕು, ಬಹುಶಃ ಅಂಥ ಅದ್ಭುತವಾದಂಥ ನಟಿ ಇನ್ನೊಬ್ಬರು ಅವರನ್ನ ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವ್ರಿಗೆ ಅವರೇ ಸಾಟಿ ಅಂತಕ್ಕಂಥದ್ದನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ. ನನ್ನ ಅವರ ಸಂಬಂಧ ಬಹಳ ಆತ್ಮೀಯವಾಗಿತ್ತು. ಅನೇಕ ಸಾರಿ ಅವರ ಜೀವನದ ವಿಚಾರಗಳನ್ನೆಲ್ಲ ಹೇಳ್ಕೊಳ್ಳೋರು, ನಮ್ಮ ರಾಜಕೀಯದ ವಿಚಾರಗಳನ್ನು ಕೂಡ ಮಾತಾಡೋರು. ಸೊ ಒಂದೇ ನಮ್ಮ ರಾಜಕೀಯದ ವಿಚಾರಗಳು ಒಂದೇ ಥರ ಇದ್ದವು. ಹಾಗಾಗಿ ಜಯಂತಿಯವರು ಬರೀ ಕಲಾವಿದೆಯಾಗಿರಲಿಲ್ಲ, ಅವಳು ಜೀವನವನ್ನು ಪ್ರೀತಿಸ್ತಕ್ಕಂಥ, ಸಮಾಜವನ್ನು ಪ್ರೀತಿಸ್ತಕ್ಕಂಥ ಒಬ್ಬ ಒಂದು ವ್ಯಕ್ತಿತ್ವ ಇದ್ದಂಥ, ಮಹಾ ಮನುಷ್ಯತ್ವ ಇದ್ದಂಥ ನಟಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಈಗ ಮಾತನಾಡ್ತಾ ಹೇಳಿದ್ರು ಯಾರು, ಶೆಣೈ ಅವರು ಹೇಳಿದ್ರು, ಜಯಂತಿಯವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಮಾಡಬೇಕು ಅಂತಕ್ಕಂಥದ್ದು. ಈ ಭಾಳ ಜನ ಸಿನಿಮಾ ಕ್ಷೇತ್ರದವರು ಇದ್ದಾರೆ.
ಎಲ್ಲ ಇಡೀ ಚಿತ್ರರಂಗನೇ ಇದೆ. ನಾನು ಚಿತ್ರರಂಗಕ್ಕೆ ಬಾಕಿ ಅಲ್ಲ, ಆದರೆ ಚಿತ್ರರಂಗವನ್ನು ಪ್ರೋತ್ಸಾಹಿಸ್ತಕ್ಕಂಥವನು, ಅದಕ್ಕೆ ಸಹಕರಿಸ್ತಕ್ಕಂಥವನು, ಕನ್ನಡ ಚಿತ್ರರಂಗ ಬೆಳಿಬೇಕು ಅಂತಕ್ಕಂಥ ಅಭಿಪ್ರಾಯ ಇಟ್ಕೊಂಡು ಆ ಬದ್ಧತೆ ಇರ್ತಕ್ಕಂಥವನು. ಅದರಿಂದ ರಾಷ್ಟ್ರದ ಅನೇಕ ಭಾಷೆಗಳ ಚಿತ್ರಗಳಿದ್ದಾವಲ್ಲ, ಆ ಭಾಷೆಗಳ ಜೊತೆಯಲ್ಲಿ ಕನ್ನಡ ಯಾವುದೇ ರೀತಿಯಲ್ಲಿ ಕಳಪೆ ಅಲ್ಲ. ಯಾಕಂದರೆ ಕನ್ನಡ ಭಾಷೆಗೆ 2000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ. ಅಂಥ ಭಾಷೆಯ ಚಿತ್ರ ಇದೆಯಲ್ಲ, ಅಂಥ ಭಾಷೆ ಇದೆಯಲ್ಲ, ಇಡೀ ದೇಶದಲ್ಲಿ ಆ ಭಾಷೆ ಪ್ರಜ್ವಲಿಸಬೇಕು ಅಂತಕ್ಕಂಥದ್ರಲ್ಲಿ, ಕನ್ನಡ ಚಿತ್ರರಂಗ ಬೆಳೀಬೇಕು ಅನ್ನೋದರಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅದರ ಸ್ಥಾನವನ್ನು ಗಳಿಸ್ಕೊಳ್ಬೇಕು ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೋಸ್ಕರನೇ ನಾನು ಕನ್ನಡ ಚಿತ್ರರಂಗಕ್ಕೆ ಅಧಿಕಾರದಲ್ಲಿರುವಾಗ ಅನೇಕ ಸಹಾಯಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಅದು ಕರ್ತವ್ಯ ಕೂಡ. ಕನ್ನಡ ಚಿತ್ರಗಳಿಗೆ 100ಕ್ಕೆ 100 ತೆರಿಗೆ ವಿನಾಯಿತಿಯನ್ನು ಕೊಟ್ಟದ್ದು ನಾನು ಮುಖ್ಯಮಂತ್ರಿ ಆಗಿರುವಾಗ, ನಾನು ಹಣಕಾಸಿನ ಮಂತ್ರಿ ಆಗಿರುವಾಗ. ಲಂಕೇಶ್ ಇದ್ದಾರಲ್ಲ ಇವರು, ಪಿ ಲಂಕೇಶ್ ನಮಗೆಲ್ಲ ಗುರುಗಳು ಇದ್ದಾಗೆ ಅವರು. ನಾವೆಲ್ಲ ಮೇಷ್ಟ್ರೆ ಮೇಷ್ಟ್ರೆ ಅಂತ ಕರಿತಿದ್ದೆವು ಅವರು, ಮೇಷ್ಟ್ರೆ ಮೇಷ್ಟ್ರೆ ಅಂತ. ಸಾಯಂಕಾಲ
ನಡಿ, ನಾನು ಬರ್ತಿದ್ದೀನಿ, ಹೊರಗೆ ಬರ್ತಾ ಇದ್ದೀನಿ.
ಯಾವುದು ಚಾಮರಾಜಪೇಟೆ, ಹೌದು, ನನ್ನ ಹೆಂಡ್ತಿನೂ ಕೂಡ ಅಲ್ಲಿಯವನೇ, ಚಾಮರಾಜಪೇಟೆಯವರು. ನಾನು MLA ಆದಮೇಲೆ ಯಾವಾಗಲೂ ಅವ್ರ ಆಫೀಸ್ಗೆ ಹೋಗುವೆ. ಶನಿವಾರ ಭಾನುವಾರ ಅವ್ರ ಆಫೀಸ್ಗೆ ಹೋಗುವೆ. ಆಫೀಸ್ನಲ್ಲಿ ಹೋಗಿ ಅವರು ಮೇಷ್ಟ್ರ ಅಭಿಪ್ರಾಯ ಕೇಳೋದು, ಅವರ ಅನುಭವ ಕೇಳೋದು, ಮತ್ತು ಅವರು ಅಡ್ವೈಸ್ ಕೇಳ್ತಕ್ಕಂಥದ್ದೇ ಒಂದು ದೊಡ್ಡ ನಮಗೆ ಆ ಕಾಲದಲ್ಲಿ ಅದು ದೊಡ್ಡ ವಿಚಾರ. ಸೊ ಹಾಗಾಗಿ ಲಂಕೇಶ್ ಅವರು ಇವತ್ತಿಗೂ ಕೂಡ ಅಂಥ ಸೃಜನಶೀಲ ಸಾಹಿತಿಯನ್ನು ನೋಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಅವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪರಿಣಿತಿಯನ್ನು ಪಡ್ಕೊಂಡಿದ್ರು. ಬರೀ ಸಾಹಿತ್ಯ ಒಂದೇ ಕ್ಷೇತ್ರ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಪರಿಣಿತಿಯನ್ನು ಪಡ್ಕೊಂಡಿದ್ರು. ಸೊ ಜಯಂತಿಯವರು ಅವರನ್ನ, ಅವರ ಅಭಿನಯ ಇದೆಯಲ್ಲ, ಅದು ಮರೀಲಿಕ್ಕೆ ಸಾಧ್ಯನೇ ಇಲ್ಲ.
ಯಾವುದೇ ಪಾತ್ರ ಕೊಟ್ಟರು ಕೂಡ ಅದು ಚಿಕ್ಕ ಪಾತ್ರ ಇರಲಿ, ದೊಡ್ಡ ಪಾತ್ರ ಇರಲಿ, ಆ ಪಾತ್ರಕ್ಕೆ ಜೀವ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಯಾವುದು ಸಿನಿಮಾ ನಾವು ನೋಡಕ್ಕೆ ಹೋದರೆ ನಮ್ಮನ್ನು ನಾವು ಮರ್ತ್ಬಿಡ್ಬೇಕು, ಆ ಥರ ಅಭಿನಯವನ್ನು ಮಾಡ್ತಾಯಿದ್ರು. ಇದು ಎಲ್ರಿಗೂ ಸಾಧ್ಯ ಇಲ್ಲ. ಅದು ಆ ಥರದ ಅಭಿನಯ ಮಾಡ್ತಾ ಇದ್ದದ್ದು ಜಯಂತಿಯವರಿಗೆ ಕರಗತ ಆಗ್ಬಿಟ್ಟಿತ್ತು. ಅವರು ಒಬ್ಬರು ಹುಟ್ಟು ಕಲಾವಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಜಯಂತಿಯವ್ರ ಬಗ್ಗೆ ಎಷ್ಟು ವರ್ಣಿಸಿದ್ರೂ ಕೂಡ ಕಡಿಮೆನೆ. ಸೊ ನಾನು ಆ ಲೋನ್ಲಿನೆಸ್ನ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗಲ್ಲ. ರಮೇಶ್ ಮಾತಾಡಿದ್ದಾರೆ, ಇಂದ್ರಜಿತ್ ಮಾತಾಡಿದ್ದಾರೆ. ನಾನು ಎಲ್ಲ ಆ ಲೋನ್ಲಿನೆಸ್ ಮಾತಾಡೋಕ್ಕೆ, ಆ ಲೋನ್ಲಿನೆಸ್ಸು ಮಾತಾಡಲಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕೃಷ್ಣಕುಮಾರ್ ಅವರು ಅಲ್ವಾ? ತಾಯಿಗೆ ತಕ್ಕ ಮಗ ಅಂತಕ್ಕಂಥದ್ದು ಕೃಷ್ಣಕುಮಾರ್. ಚೆನ್ನಾಗಿ ನೋಡ್ಕೊಂಡ್ರು. ಜಯಂತಿ ನನಗಿಂತ ಸ್ವಲ್ಪ ದೊಡ್ಡವರು ಅಂತ ಇಟ್ಕೊಳ್ಳಿ. ಈಗ 80 ವರ್ಷ ಆಯ್ತಿತ್ತಲ್ಲ, ನನಗೀಗ 78 ವರ್ಷ ನಡೀತಾ ಇದೆ. ಸೊ ನನಗಿಂತ ದೊಡ್ಡವರು. ಸೊ ಹಂಗಾಗಿ ಒಬ್ಬ ಈ ಕಲಾವಿದರು ಇದ್ದಾರಲ್ಲ, ಆ ಎಮ್ನಿಂದ ಕಲ್ತ್ಕೋಬೇಕು, ಹೇಗೆ ಬದುಕನ್ನು ಪ್ರೀತಿಸ್ಬೇಕು, ಇನ್ನೊಬ್ಬರ ಜೊತೆ ಹೇಗೆ ನಡ್ಕೋಬೇಕು ಅಂತಕ್ಕಂಥದ್ದು ಬಹಳ ಉತ್ತಮವಾದಂಥ ಗುಣವನ್ನು ಹೊಂದಿದ್ದಂಥ ಒಬ್ಬ ಹೆಣ್ಣು ಮಗಳು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ. ಸೊ ಅಂಥವ್ರ ಬಗ್ಗೆ ಶೆಣೈಯವರು ಒಂದು ಪುಸ್ತಕ ಬರೆದಿದ್ದಾರೆ. ಪುಸ್ತಕ ಎಲ್ಲ ನಮಗೆಲ್ಲ ಫ್ರೀ ಕೊಟ್ಬಿಟ್ಟಿದ್ದಾರೆ, ತಗೊಂಡು ಓದಬೇಕಾಗಿತ್ತು. ಅವರ ಆ ಪುಸ್ತಕದಲ್ಲಿ ನೋಡಿಲ್ಲ, ನಾನು ಓದ್ತೀನಿ ಅದು ಓದಿದ ಮೇಲೆ. ಬಟ್ ಎನಿವೇ ಶೆಣೈ ಅವರು ಬರೆದಿದ್ದಾರೆ ಅಂತಂದರೆ ಆ ಪುಸ್ತಕ ಅದು ಮೌಲ್ಯಯುತವಾಗಿಯೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಎಲ್ಲರೂ ಓದಬೇಕು, ವಿಶೇಷವಾಗಿ ಯುವಕ ಯುವತಿಯರು ಓದಬೇಕು. ಆ ಮನುಷ್ಯತ್ವ ಇತ್ತಲ್ಲ, ಸಮಾಜವನ್ನು ಪ್ರೀತಿಸ್ತಕ್ಕಂಥದ್ದು, ಬೇರೆಯವರನ್ನು ಪ್ರೀತಿಸ್ತಕ್ಕಂಥದ್ದು, ಯಾರನ್ನೂ ದ್ವೇಷಿಸ್ತಿರ್ಲಿಲ್ಲ, ಯಾರನ್ನು ದ್ವೇಷಿಸ್ತಿಲ್ಲ. ಸ್ನೇಹಮಯಿ ಪ್ರತಿಯೊಬ್ಬರು ಕೂಡ ಅದೇ ಮಾಡಬೇಕಾಗಿರೋದು. ಆ್ಯಕ್ಚುಲಿ ನಾವು ಸಮಾಜದಲ್ಲಿ ಯಾವ ಜಾತಿ, ಯಾವ ಧರ್ಮ ಅವೆಲ್ಲ ಭಾಳ ಮುಖ್ಯ ಅಲ್ವೇ ಇಲ್ಲ. ನಾವು ಆಕಸ್ಮಿಕವಾಗಿ ಹುಟ್ಟುತ್ತೀವಿ ಅಷ್ಟೇ, ಸಾಯೋದಂತೂ ಗ್ಯಾರಂಟಿ ಅಲ್ಲ, ಖಚಿತವಾಗಿ ಸಾಯ್ತೀವಿ ನಾವು. ಆ ಸಾವು ನಡುವಿನ ಮಧ್ಯೆ ಇದೆಯಲ್ಲ ಬದುಕು, ಆ ಬದುಕನ್ನು ಸಾರ್ಥಕ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಜಯಂತಿಯವರು ಅವರ ಬದುಕನ್ನು ಸಾರ್ಥಕ ಮಾಡ್ತಾರೆ. ಯಾವ್ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಮನುಷ್ಯನಾಗಿ ಬದುಕೋದು ಭಾಳ ಮುಖ್ಯ. ಇನ್ನೊಬ್ಬರನ್ನ ಪ್ರೀತಿಸದೆ, ಪ್ರೀತಿಸೋದು ಮತ್ತು ದ್ವೇಷಿಸದೇ ಇರ್ತಕ್ಕಂಥದ್ದು ಇದು ಭಾಳ ಮುಖ್ಯ. ಅದಕ್ಕೆ ಕುವೆಂಪು ಅವರು ಏನು ಹೇಳ್ತಾರೆ ಅಂತಂದರೆ, ಹುಟ್ಟುವಾಗ ಎಲ್ಲ ಮಕ್ಕಳುಗಳು ಕೂಡ ವಿಶ್ವಮಾನವರಾಗಿ ಹುಟ್ಟುತ್ತವೆ. ಬೆಳೀತಾ ಬೆಳೀತಾ ನಾವೆಲ್ಲರೂ ಕೂಡ ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಪಡಬೇಕು ಹೊರತು ಅಲ್ಪ ಮಾನವರಾಗಿ ಇರಬಾರ್ದು, ಅಲ್ಪ ಮಾನವರಾಗಿ ಸಾಗಬಾರ್ದು. ಇದನ್ನು ಜಯಂತಿಯವರು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ, ಆ ದಾರಿಯಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಿ, ನಾವೆಲ್ಲರೂ ಕೂಡ ಅದೇ ಮಾಡಬೇಕಾಗಿರ್ತಕ್ಕಂಥ, ಅದೇ ನಾವು ಸಮಾಜಕ್ಕೆ ತೀರಿಸ್ತಕ್ಕಂಥ ಋಣ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಸಮಾಜಕ್ಕೆ ನಾವು ತೀರಿಸ್ತಕ್ಕಂಥ, ಯಾಕಂದರೆ ನಾವು ಈ ಕ್ಷೇತ್ರದಲ್ಲಿ ಅನೇಕ ಬದುಕಿನ ಅನೇಕ ಕ್ಷೇತ್ರಗಳಲ್ಲಿ ನಾವು ಬಂದಿದ್ದೀವಲ್ಲ, ಬರೀ ನಮ್ಮ ಶ್ರಮದಿಂದ ಬದುಕಿ ಬಂದಿಲ್ಲ, ಸಮಾಜದ ಋಣ ನಮ್ಮ ಮೇಲಿದೆ. ಆ ಸಮಾಜದ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಸೊ ಅದನ್ನು ಜಯಂತಿಯವರು ಮಾಡಿದರು ಅಂತೇಳಿ ನಾನು ಭಾವಿಸ್ಕೊಂಡು ಅವರ ಪುಸ್ತಕ lovely but lonely, lovely but lonely ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ. ಈ ಪುಸ್ತಕವನ್ನು ಓದಿ ನೀವು ಕೂಡ ಇದರಿಂದ ಪ್ರೇರಿತರಾಗಿ ನಿಮ್ಮ ಬದುಕನ್ನು ಸಾರ್ಥಕ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಪ್ರಶಸ್ತಿ ನೀವೆಲ್ಲ ಒಪ್ಕೊಂಡ್ರೆ ಮಾಡೋಣ, ಸಿನಿಮಾದವರೆಲ್ಲ ಒಪ್ಕೊಂಡ್ರೆ ಜಯಂತಿಯವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಆಗ್ಬೋದಾ? ಜಯಂತಿಯವರ ಹೆಸರಿನಲ್ಲಿ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡ್ತದೆ.
ಇದೇ ಘೋಷಣೆ, ಇದೇ ಘೋಷಣೆ ಅಲ್ವಾ? ಪ್ರಯತ್ನ ಈಗ ಯಾವಾಗಲೂ ಇನ್ನೂ ಮಾಡಿದ್ದೀವಿ ಅಂದ್ರಲ್ಲ, ಅದನ್ನು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬೇಕು. ಆದ್ಮೇಲೆ ಆಗಿದೆ ಅಂತ ಹೇಳ್ಬೇಕು. ಅದರಿಂದ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜಯಂತಿಯವರ ಆತ್ಮಕ್ಕೆ ಶಾಂತಿ, ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ, ಅವರ ಮಗ ಕೃಷ್ಣಕುಮಾರ್ ಅವರಿಗೆ ಅವರ ಜಯಂತಿಯವರ ರೀತಿಯಲ್ಲಿ ಬದುಕನ್ನು ಮಾಡ್ತಕ್ಕಂಥ ಶಕ್ತಿ ಬರಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.